ನಿಮಗೆ ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ನಮ್ಮ ವಿಕಾಸ್ ಉತ್ತಯ್ಯವರು ಅಣ್ಣಯ್ಯ ಆಗಿರಲಿಲ್ಲ, ಆಯಿತಾ?
ಓಕೆ. ಹ್ಮ್.
ನಮ್ಮ ರಾಧಾ ಭಗವತಿಯವರು, ರಾಧಾ ಭಗವತಿ ಅಂದರೆ ಮಲ್ಲಿ ಅಥವಾ ಈಗೇನೋ ಭಾರ್ಗವಿ ಎಲ್ ಎಲ್ ಬಿ ಮಾಡ್ತಿದ್ರಲ್ಲ, ಅದಾಗಿರಲಿಲ್ಲ ಅವರು. They are innocent. ಅಂದರೆ ಇನ್ನೋಸೆಂಟ್ ಇನ್ the sense ಹೆಂಗೆ ಅಂದರೆ ಅವರು ತುಂಬ ಅವರು ಆರ್ಟಿಸ್ಟ್ ಅಂತ ರೆಕಗ್ನೈಸೇಷನ್ ಇರಲಿಲ್ಲ ಅವರಿಗೆ. ಅಂದರೆ ಈಗ ಈಗೀಗ ಸ್ವಲ್ಪ ಇತ್ತು, ಅವಳಿಗೆ ಸ್ವಲ್ಪ ರೆಕಗ್ನೈಸ್ ಇತ್ತು. ಅವತ್ತಿಗೆ ನಮ್ಮ ಸೆಟ್ಟಲ್ಲಿ ಯಾರಾದರೂ ಸೆಲೆಬ್ರಿಟಿ ಇದ್ದರೆ ಆ ಬೈಕೆ, ಆ ಬೈಕ್ನ ನಾವು ಎಲ್ಲ ಕಡೆ ಕ್ಯಾರಿ ಮಾಡ್ತಿದ್ರಲ್ಲ, ಆ ಬೈಕ್ನ ನೋಡ್ಬಿಟ್ಟು ಇದು ಏನೋ ಮಜಾ ಇದೆಯಲ್ಲ ಮಗ ಅಂತ ಯೂತ್ಸು, ಸ್ಕೂಲ್ ಮಕ್ಕಳು ಎಲ್ಲ ಬಂದು ಆ ಬೈಕ್ ಮೇಲೆ ಕೂತ್ಕೊಂಡು ಫೋಟೋ ತೆಗ್ಸ್ಕೊಳೋದು. ನಾವು ಆ ಬೈಕನ್ನು ರಿವೀಲ್ ಮಾಡಬೇಡ್ರು ಅಂತ ನಾನು ಇದು ಮಾಡಿದ್ರು ಆ ಬೈಕ್ ಇಟ್ಟಾಗ ಆ ಬೈಕಿನ ಅವರು ಅದು ರೂಪುಗೊಂಡಿದ್ದೇ ಬೇರೆ ಥರ. ಅದು ಒಂದು ಯಮಹ ಬೈಕ್ನ, ಚೆನ್ನಾಗಿರೋ ಯಮಹ ಬೈಕ್ ತಂದು ಅದ್ರ ಪ್ಲೇಟ್, ನಂಬರ್ ಪ್ಲೇಟ್ ಕಿತ್ತಾಕಿ, ಹಿಂದ್ಗಡೆ ಇದೆಲ್ಲ ಕಿತ್ತಾಕಿ, ಅದ್ರ ಮಡ್ಗಾಡೆಲ್ಲ ಇದು ಮಾಡಿ, ಮೇಲ್ಗಡೆ ಹಾರನ್ ಬದಲು ಸೈರನ್ ಹಾಕಿ ಏನೇನೋ ಮಾಡಿ ಆ ಬೈಕು ಒಂದು ಪಾತ್ರ ಹೇಗೆ ಅಂದರೆ ಈ ಮೂರು ಜನಕ್ಕೆ ಎಲ್ಲೋ ಸಿಕ್ಕಿರುವಂಥ ಬೈಕ್ ಅದು. ಆ ಬೈಕು ಈ ಮೂರು ಜನರ ಪಾತ್ರನ ರಿಫ್ಲೆಕ್ಟ್ ಮಾಡ್ತಾ ಇರುತ್ತೆ. ಇನ್ the sense ನಮಗೇನೋ ಬೇಜಾರಾದಾಗಲೋ ಖುಷಿ ಆದಾಗಲೋ ನಾವೆಲ್ಲರೂ ಹೋದಾಗ ನಾವು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೀವಿ, ಇವರು ಬೈಕ್ ಮೇಲೆ ಸ್ಟೇಟಸ್ ಹಾಕ್ತಾ ಇರ್ತಾರೆ. ಒಂದು ಸ್ಟೇಟಸ್ ಬೋರ್ಡ್ ಇರುತ್ತೆ ನಂಬರ್ ಪ್ಲೇಟ್ ಜಾಗದಲ್ಲಿ. ಇವ್ರು ಖುಷಿಲಿದ್ದಾರಾ, ಅಲ್ಲೊಂದು ಖುಷಿ. ಈಗ ಕುಡ್ಕೊಂಡು ಹೋಗ್ತಾ ಇರ್ತಾರೆ, ಫುಲ್ಲು ಫುಲ್ ಟ್ಯಾಂಕ್ ಅಂತ ಹಾಕೊಂಡಿರ್ತಾರೆ ಈ ಥರದ್ದು. ಆಮೇಲೆ ಫುಲ್ ಟ್ಯಾಂಕು, ಅದಾದಮೇಲೆ L board, ಬ್ಯಾಡ್ ಚೂಲರ್, ಅಂದರೆ ಬ್ಯಾಚುಲರ್ ಸಾಂಗ್ಸ್ ಇರಬೇಕಾದ್ರೆ ಬ್ಯಾಡ್ ಚೂಲರ್ ಅಂತ ಹಾಕೊಂಡಿರ್ತಾರೆ ಅವರು, ಬ್ಯಾಡ್ ಚೂಲರ್ ಅಂತ.
L board.
ಬಟ್ ಅವ್ರು ಪ್ರೊನೌನ್ಸ್ ಮಾಡೋದು ಬ್ಯಾಡ್ ಚೂಲರ್ ಅಂತ. ಸೊ ಅದಂತ ಈ ಥರ ಸುಮಾರಿದೆ. ಎಮ್ ಟಿ, ಆಮೇಲೆ ಪೆಟ್ರೋಲ್ ಇದು ಖಾಲಿಯಾಗಿರುತ್ತೆ ಎಮ್ ಟಿ, ಆಮೇಲೆ ಬಾರ್ ಮುಂದೆ ನಿಂತ್ಕೊಂಡಿರ್ತಾರೆ ದರ್ಬಾರ್ ಅಂತ. ಈ ಥರ ನೀವು ಕರೆಕ್ಟಾಗಿ ಡಿಕೋಡ್ ಮಾಡಿದ್ರೆ ನಿಮ್ಗೊಂದು ಇಪ್ಪತ್ತೈದು ಮೂವತ್ತು ಸ್ಟೇಟಸ್ ಸಿಗುತ್ತೆ, ಸ್ಟೇಟಸ್ ಬೋರ್ಡ್ ಸಿಗುತ್ತೆ. ಜನ ನಾನು ಇದು ಜನ ಅಂದರೆ ಇದನ್ನು ಎಂಜಾಯ್ ಮಾಡ್ತಾರೆ ಮಾಡ್ತಾರೆ ಅಂತಲೇ ಮಾಡಿದ್ದು. ಅಂದರೆ ಒಂದು ಕಡೆ ಗಾಡಿ ಹುಡ್ಕೊಂಡು ಹೋಗ್ತಾ ಇರ್ತಾರೆ, ಲೈಫೇ ಹುಡುಕಾಟ ಅಂತ ಇರುತ್ತೆ. ಹುಡು ಕಾಟ, ಅವ್ರು ಹುಡು ಹುಡುಗಾಟಿಗೆ ಇರುತ್ತೆ, ಆ ಹುಡು ಕಾಟ ಆ ಥರ ಅದೆಲ್ಲ ಸುಮಾರು ಫಾಲೋವಿಂಗು ಫಾಲೋವಿಂಗು ಈ ಥರದ್ದೆಲ್ಲ ಒಂದಷ್ಟಿದೆ.
Follow following.
ಜನ ಅಂದರೆ ಥಿಯೇಟ್ರಲ್ಲಿ ನಾನು ಗಮನಿಸಿದ್ದು ಫಸ್ಟಿಗೆ ಕನೆಕ್ಟ್ ಆಗಲ್ಲ ಆ ಬೈಕು ಅಲ್ವಾ, ಆಮೇಲೆ ಹೋಗ್ತಾ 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 ಆ ಬೈಕಲ್ಲಿ ಏನು ಬರ್ದಿದ್ದಾರೆ ಅಂತ ನೋಡಿ ಒಂದು ಸಣ್ಣ ಸ್ಮೈಲ್ ಮುಖದಲ್ಲಿ ಇರುತ್ತೆ ಆಡಿಯನ್ನಿಗೆ. ಆವಾಗ ಆ ಬೈಕ್ ಕೂಡ ಆ ಪಾತ್ರ ಗೆಲ್ಲುತ್ತದು. ಸೊ ಆ ಬೈಕನ್ನು ಏನೇನೋ ಒಂದಷ್ಟು ಪ್ರಮೋ ಪ್ರಮೋಟ್ ಮಾಡಬೇಕೆಲ್ಲ ಮಾಡಬೇಕು ಅಂತ ಇತ್ತು. ಈಗ ಈ ಒತ್ತಡಗಳೆಲ್ಲ ಆಗಲಿಲ್ಲ. ಬಟ್ ಬೈಕು ಎಲ್ಲರಿಗಿಂತ ದೊಡ್ಡ ಸೆಲೆಬ್ರಿಟಿನೇ ಬೈಕ್.